ಇಂಥ ಸತ್ಯ ನ್ಯಾಯ ನಿಷ್ಠುರತೆ ಹೋರಾಟಗಾರ ಇದ್ರಂದ್ರೆ karnataka ರಾಜ್ಯದಾಗಲ್ಲ ದೇಶದಾಗ ಏನೇನು ಬದಲಾವಣೆ ಆಕೈತಿ ಗೊತ್ತೈತೇನ್ರಿ? ಇಂಥ ಹೋರಾಟಗಾರ ಗ್ರಾಮೀಣ ಮಟ್ಟದಾಗ ಬೆಳ್ಕೊತ ಬರ್ಬೇಕು. ಈಗ ಏನು ಗುಡಿಗ್ಯಾನ ಗಡಾದ ಭೀಮ್ಸಿ ಗೊತ್ತೈತೇನ್ರಿ? ಇಡೀ ಭಾರತ ದೇಶದ ಚುನಾವಣಾ ಆಯೋಗ ಅವೇನು ಅರ್ಜಿ ಕೊಟ್ಟಿದ್ದ ಅದಕ್ಕೆ ಈಗ ಪ್ರತಿಕ್ರಿಯೆ ಕೊಟ್ಟ ಸೂಕ್ತ ಆದೇಶ ಮಾಡೈತಿ. ಭಾರತ ದೇಶದ ಇತಿಹಾಸದಾಗ ಇದೊಂದು ಐತಿಹಾಸಿಕ ತೀರ್ಪು. ಅದೇನಂತೀರಿ? ಏನು ಕಾಕ ಅದೆಂತ ಐತಿಹಾಸಿಕ ತೀರ್ಪು ಅಂತೀರಿ? ಈಗ ಬೋಗಸ್ ಓಟ್ ಮಾಡಾಕ ಬರಂಗಿಲ್ಲ. ಯಾರ್ದಾರ ಹೆಸರು ಹೋಗಿ ಯಾರ್ದಾರ ಹೆಸರಲ್ಲಿ ಓಟ್ ಹಾಕ್ತಿದ್ರಲ್ಲ, ಈಗ ಬರಂಗಿಲ್ಲ. ಅದ ಹೆಂಗ ಬರಂಗಿಲ್ಲ ಅಂತೀರಿ? ವೋಟರ್ ID ಮತ್ತು ಆಧಾರ್ ಕಾರ್ಡ್ ಲಿಂಕ್ ಸಲುವಾಗಿ ಚುನಾವಣಾ ಆಯೋಗ ಆದೇಶ ಮಾಡೈತಿ. ಅದರ ಸಲುವಾಗಿ ಆದೇಶದ ಪ್ರತಿ ಹಾಕಾಕತ್ತೇನೆ. ಇಡೀ ಭಾರತ ದೇಶದಾಗ ಈಗ ಸಂಚಲನ ಮೂಡೈತಿ. ಪ್ರತಿಯೊಂದು ಚುನಾವಣೆ ಇನ್ನು ಮುಂದೆ ಪಾರದರ್ಶಕ ಆಗೋದು, ಸರಿಯಾಗಿ ಆಗೋದು, ಯಾವುದೇ ವಾಮ ಮಾರ್ಗದಿಂದ ಆಗೋದಿಲ್ಲ, ತೋಳಬಲದಿಂದ ಆಗೋದಿಲ್ಲ, ಹಣಬಲದಿಂದ ಆಗೋದಿಲ್ಲ, man power, money power, muscle ಪವರ್ದಿಂದ ಯಾವುದೇ ಆಗೋದಿಲ್ಲ. ಇನ್ನು ನ್ಯಾಯಯುತವಾಗಿ ಚುನಾವಣೆ, ನಿಮ್ಮ ಮತ ನೀವು ಸ್ವತಃ ಹೋಗಿ ಚಲಾವಣೆ ಮಾಡ್ಬೇಕಾಕೈತಿ. ನಿಮ್ಮ ಹೆಸರಲ್ಲೇ ಮತ್ತೊಬ್ಬರ ಬೋಗಸ್ ಓಟ ಹಾಕಿ ವಾಮ ಮಾರ್ಗದಿಂದ ಏನೇನು ಆರಿಸಿ ಬರ್ತಿದ್ರಲ್ಲ, ಇನ್ನು ಅವ್ರ ಆಟ ನಡೆಯಂಗಿಲ್ರಿ. ಏನು ಬೇಕಾದ ಗಜಮ್ ನಿಂತರೂ ಆಗೋದಿಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿಯವರ ನಿರ್ದೇಶನದ ಮೇಲೆ ಇಂಥದ್ದು ಒಂದು ಆದೇಶ ಆಗೈತಿ ಚುನಾವಣಾ ಆಯೋಗ. ಇನ್ನು ಓಟ್ ಹಾಕಾಕ ಹೋದ್ರಿ ಅಂದ್ರೆ ನಿಮ್ಮದು ವೋಟರ್ ID ತಗೋತಾರೋ, ಆಧಾರ್ ಕಾರ್ಡ್ ಲಿಂಕ್ ಆಗೈತಿ ನೋಡ್ತಾರೋ, ಅದನ್ನು ಇತ್ತಂದ್ರೆ ಮಾತ್ರ ನಿಮ್ಮದು ಓಟ ಟೊಯ್ ಅಂತೈತಿ, ಇರ್ಲಿಕ್ಕಂದ್ರೆ ನೀವು ಬಾವು ಅಂತ ಹೊರಗೆ ಬಂದು ಬಿಡುದು. ಇದೆಂಥ ವಿಶೇಷ ಸುದ್ದಿ ರೀ. ಹಂಗಾದ್ರೆ bhimashi gadad ಮಾಡುತ್ತಿರೋ ಹೋರಾಟಕ್ಕೆ ಇಂಥ ಸಾಮಾಜಿಕ ಚಟುವಟಿಕೆ, ಇಂಥ ಜ್ವಲಂತ ಉದಾಹರಣೆ, ಇಂಥ ಒಂದು ಭ್ರಷ್ಟ ಮುಕ್ತ ಒಂದು ಆಡಳಿತಕ್ಕೆ ಚುರುಕು ಮುಟ್ಟಿಸುವಂಥ ಜವಾರಿ ಕಾಕ, ಜವಾರಿ ಉತ್ತರ karnatakaದ ಭಾಷೆದಾಗ ಎಷ್ಟು ಸವಿಸ್ತಾರವಾಗಿ ಹೇಳಾಕತ್ತೀನಿ. ಈ bhimashi gadad ಈ ಏನು ಮಾಡ್ಯಾನ ಅನ್ನೋದು ನಿಮಗೆ ಹೇಳ್ಬೇಕಿರಲ್ಲ. ಮೊದಲಿನ ಕಾಲದಾಗ ಇತ್ತು, ಯಾರ್ಯಾರು ಓಟ್ ಯಾರ್ಯಾರು ಹಾಕಿ ಬರ್ತಿದ್ರಿ, ಈಗ ಹಾಕಕ್ಕೆ ಬರಂಗಿಲ್ರಿ. ಆಧುನಿಕ ತಂತ್ರಜ್ಞಾನ ಬಂತು, ಆಟೋಮೆಟಿಕ್ ಮಷಿನ್ಗಳು ಬಂದು, ಆದರೂ ಸಹಿತ ಮಷಿನ್ ಬಂದ್ರೂ ಬೇರೆದವ್ರು ಹಾಕಿ ಬರ್ಬೋದಿತ್ತು. ಈಗ ಆಧಾರ್ ಕಾರ್ಡ್ ವೋಟರ್ ಕಾರ್ಡ್ ಲಿಂಕ್ ಆತು, ಇದು ಏನೂ ಮಾಡಕ್ಕೆ ಬರಂಗಿಲ್ಲ. ದೊಡ್ಡ ಇತಿಹಾಸ ಇದೆ. ಎಷ್ಟು ದಿವಸದಿಂದ ಪುಣ್ಯಾತ್ಮ ಹೋರಾಟ ಮಾಡಾಕತ್ತಿದ್ದ, ಸ್ವಂತ ಬಲದ ಮೇಲೆ ಹೋರಾಟ ಮಾಡಿ ಇವತ್ತು ಒಂದು ನಿರ್ದೇಶನ ಕೊಡ್ಸ್ಯಾನ, ಅದೊಂದು ಆದೇಶ ಆಗೈತಿ. ಆ ಆದೇಶದ ಪ್ರತಿ ಹಾಕಾಕತ್ತೇನೆ. ಹಂಗಾದ್ರೆ bhimashi gadad ಸ್ವತಃ ಏನು ಮಾತಾಡ್ಯಾನ ಅದನ್ನು ಹೇಳ ತೋರಿಸ್ಬೇಕಿರಲ್ಲ. ಹಂಗಾದ್ರೆ ನೋಡ್ಕೊಂಬರೋಣ ಬರ್ರಿ. ಈ ಜವಾರಿ ಉತ್ತರ karnatakaದ ಒಬ್ಬ ಮಾಹಿತಿ ಹಕ್ಕು ಹೋರಾಟಗಾರಗ ಒಂದು ಲೈಕ್ ಕೊಡ್ರಿ, ಮತ್ತು ನಿಮ್ಮ ಅನಿಸಿಕೆ ಏನನ್ನೋದು bhimashi gadadಗ ತಿಳಿಸ್ರಿ, ಶಕ್ತಿ ತೊಂಬ್ರಿ. ಇಂಥ ವ್ಯಕ್ತಿಗಳು ಹೋರಾಟದ ಮುಖಾಂತರ ಭ್ರಷ್ಟಾಚಾರ ಮುಕ್ತ ಸಲುವಾಗಿ ಅನೇಕ ಹೋರಾಟ ಮಾಡಿ ಕೆಂಪು ಲೈಟ್ ಬಂದ್ ಮಾಡಿದ್ದು ಗೊತ್ತೈತಿರಲ್ಲ, ಅವರಿ ಇವ bhimashi gadadಂದ್ರೆ ಈಗ ವೋಟರ್ ID ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆದ್ರೆ ಮಾತ್ರ ಓಟ್, ಇರ್ಲಿಕ್ಕಂದ್ರೆ ವಾಪಸ್ ಮನೆಗೆ ಬೋಗಸ್ ಆಟ ನಡೆಯಂಗಿಲ್ಲ. ಅದಕ್ಕೆ ಇತಿಶ್ರೀ ಹಾಡ್ಯಾನ ದಾಖಲೆ ಬಿಡುಗಡೆ ಮಾಡಕತ್ತಾನೋ ಏನು ಮಾತಾಡ ನೋಡ್ಕೊಂಬರೋ ಬರ್ರಿ. ಹಂಗಾರ No.1 channel like ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಬರ್ಲಪ್ಪ. ನಮಸ್ಕಾರ.
One start.
ಆತ್ಮೀಯ ಅಭಿಮಾನಿಗಳೇ, ಇವತ್ತಿನ ಈ ಅಂತರ್ಜಾಲ ಸುದ್ದಿಗೋಷ್ಠಿಯ ಮೂಲಕ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತೇನಾಗಿದೆ ಅಂದ್ರೆ, ನಮ್ಮ ಕೇಂದ್ರ ಅದೇನಪ್ಪ ಅಂದ್ರೆ ಮತದಾರರ ಗುರುತಿನ ಚೀಟಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುವ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದು ಇದು ಭಾಳ ಸ್ವಾಗತಾರ್ಹ ಅಂತ ಹೇಳ್ತಾ ಕೇಂದ್ರ ಚುನಾವಣಾ ಆಯೋಗಕ್ಕೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ದೇಶದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಲ್ಲಿದ್ದರೂ ಕೂಡ ಇವಾಗ ಏನಾಗ್ತಿತ್ತಂದ್ರೆ ಈ ಚುನಾವಣೆಗಳಲ್ಲಿ ಯಾವುದೇ ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆ ಹಾಗೂ ಇನ್ನಿತರ ಯಾವುದೇ ಚುನಾವಣೆಗಳು ಪಾರದರ್ಶಕವಾಗಿ ನಡೆಯುತ್ತಿಲ್ಲ. ಇದೆಲ್ಲ ತಮಗೆಲ್ಲ ಗೊತ್ತಿದೆ. ಮತದಾನ ಸಮಯದಲ್ಲಿ ಮತಗಟ್ಟೆಗಳನ್ನ ಅಕ್ರಮ ಮಾಡಿಕೊಳ್ಳುವುದು, ಒಬ್ಬರ ಮತವನ್ನು ಮತ್ತೊಬ್ಬರು ಚಲಾಯಿಸುವುದು ಹಾಗೂ ಒಬ್ಬ ಮತದಾರರ ಹೆಸರು ಸಾಕಷ್ಟು ಹಲವಾರು ಗ್ರಾಮಗಳಲ್ಲಿರುವುದು ನಡೆದುಕೊಂಡು ಬಂದಂಥ ಒಂದು ಪದ್ಧತಿ. ಇದರಿಂದಾಗಿ ಈ ದೇಶದಲ್ಲಿ ಯಾವಾಗಲೂ ಚುನಾವಣೆಗಳು ಪಾರದರ್ಶಕವಾಗಿ ನಡೆಯಲಾರದೆ ಹಣಬಲ, ತೋಳ್ಬಲ ಇದ್ದವರು ಮಾತ್ರ ವಂಶ ಪಾರಂಪರವಾಗಿ ಚುನಾಯಿತರಾಗ್ತಾ ಬರ್ತಾಯಿದ್ರು. ಇದಕ್ಕೊಂದು ಕಡಿವಾಣ ಹಾಕುವ ನಿಟ್ಟಿನಲ್ಲಿ 2017ರ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ದಿವಂಗತ ಲೋಕಸಭಾ ಸದಸ್ಯರಾದ ಶ್ರೀಮಾನ್ ಸುರೇಶ್ ಅಂಗಡಿಯವರು, ಶ್ರೀ ಪ್ರಭಾಕರ್ ಕೋರೆಯವರು ಹಾಗೂ ಶ್ರೀ ಪ್ರಹ್ಲಾದ್ ಜೋಶಿಯವರು, ಅದರಂತೆ ಜಗದೀಶ್ ಶೆಟ್ಟರ್ ಸಾಹೇಬರು, ಅದರಂತೆ ದಿವಂಗತ ಅನಂತಕುಮಾರ್ ಹೆಗಡೆಯವರು ಹಾಗೂ ಮಾಂತೇಶಣ್ಣ ಕವಟಿಮಠ ಅವರು, ಅಶೋಕ್ ಪೂಜಾರಿ ಅವರು, ನಾನು, ಅದಲ್ಲದೆ ಈಗಿನ ರಾಜ್ಯಸಭಾ ಸದಸ್ಯರು ನನ್ನ ಸ್ನೇಹಿತರಾದ ಈರಣ್ಣ ಕಡಾಡಿ ಅವರು ಒಂದು ನಿಯೋಗವೇ ದಿಲ್ಲಿಗೆ ಹೋಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಈ ವಿಷಯವನ್ನು ಮನವರಿಕೆ ಮಾಡಿಕೊಟ್ಟಿತ್ತು. ಈ ಅಕ್ರಮ ಚುನಾವಣೆಗಳನ್ನು ತಡೆಗಟ್ಟುವ ಸಲುವಾಗಿ ವೋಟರ್ IDಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ವಿ. ಮನವಿ ಕೊಟ್ಟು ಬಂದ ನಂತರ ಏನಪ್ಪ ಅಂದ್ರೆ ದಿನಾಂಕ 23/1/2018ರಂದು ಅಂದಿನ ಕೇಂದ್ರ ಚುನಾವಣಾ ಆಯುಕ್ತರಾದ ಶ್ರೀ ಓಂ ಪ್ರಕಾಶ್ ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದರು.
ಪಾರದರ್ಶಕವಾಗಿ ಚುನಾವಣೆ ನಡೆದು ರಾಜ್ಯದಲ್ಲಿ ಒಬ್ಬ ಜನಸಾಮಾನ್ಯ ಪ್ರಜೆ ಚುನಾಯಿತರಾಗಿ ಬರಬೇಕಾದ್ರೆ ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಅವಶ್ಯಕತೆ ಇದೆ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಲೇಖನವನ್ನು ಕೂಡ ಬರೆದಿದ್ರು. ಅದರ ನಂತರ ನಾನು ಸುಮ್ಮನೆ ಕೂಡಲಿಲ್ಲ, ಇಟ್ಟಕ್ಕೆ ಇದು ಆಗುವುದಿಲ್ಲ ಅಂತ ತಿಳಿದ ದಿನಾಂಕ 15/10/2018ರಂದು ನಮ್ಮ ಕೇಂದ್ರ ಚುನಾವಣಾ ಆಯೋಗಕ್ಕೂ ಹಾಗೂ ರಾಜ್ಯ ಚುನಾವಣಾ ಆಯೋಗಕ್ಕೂ ಕೂಡ ಎಲ್ಲ ಸಂಪೂರ್ಣ ದಾಖಲೆಗಳ ಸಮೇತವಾಗಿ ಈ ದೇಶದಲ್ಲಿ ಅಂದರೆ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಅರಭಾವಿ ಕ್ಷೇತ್ರದಲ್ಲಿ ಯಾವ ರೀತಿ ಚುನಾವಣೆ ನಡೀತಾ ಇವೆ, ಮತಗಟ್ಟೆಗಳನ್ನು ಯಾವ ರೀತಿ ಅಕ್ರಮ ಮಾಡ್ತಾರೆ ಅನ್ನೋದರ ಮಾದರಿ ಸಹಿತವಾಗಿ ನಾನು ಪತ್ರವನ್ನು ಬರೆದಿದ್ದೆ. ಆ ಪತ್ರಕ್ಕೆ ಏನು ಮಾಡಿತ್ತಂದರೆ ರಾಜ್ಯ ಚುನಾವಣಾ ಆಯೋಗ ದಿನಾಂಕ 5/11/2018ರಂದು ನಾನು ಬರೆದಂಥ ಪತ್ರವನ್ನು ಕೇಂದ್ರ ಚುನಾವಣಾ ಆಯೋಗಕ್ಕೆ ಕಳುಹಿಸಿ ಸೂಕ್ತ ಕ್ರಮಕ್ಕೆ ವಿನಂತಿಸಲಾಗಿತ್ತು. ನಾವು ಇಟ್ಟಿಗೆ ಸುಮ್ಮ ಬಿಡಲಿಲ್ಲ, ಯಾಕಂದರೆ ಹೋರಾಟಗಾರ ನಾವು ಮತ್ತು ನಮ್ಮೆಲ್ಲ ವಿವಿಧ ಸಂಘಟನೆಗಳು ಪಕ್ಷಾತೀತವಾಗಿ ಎಲ್ಲ ಪಕ್ಷದ ರಾಜಕೀಯ ಮುಖಂಡರನ್ನು ಕರೆದುಕೊಂಡ ದಿನಾಂಕ 28/9/2018ರಂದು ಬೆಳಗಾವಿಯಲ್ಲಿ ಈ ಕುರಿತು ಒಂದು ದೊಡ್ಡ ಪ್ರತಿಭಟನೆಯನ್ನು ಸಾಂದರ್ಭಿಕವಾಗಿ ನಡೆಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಚುನಾವಣಾ ಆಯೋಗಕ್ಕೆ ಮತ್ತೆ ಮನವಿಯನ್ನು ಕಳಿಸಿದ್ದೀವಿ. ಅದರ ನಂತರ ಇದು ಕಾರ್ಯ ಭಾಳ ಮಂದಗತಿಯಲ್ಲಿ ನಡೀತು. ಆದ್ದರಿಂದ ನಾನು ಈ ಮಾಹಿತಿ ಹಕ್ಕಿನ ಅಸ್ತ್ರವನ್ನು ಅದಕ್ಕೆ ಉಪಯೋಗ ಮಾಡಿದೆ. ದಿನಾಂಕ 2/9/2019ರಂದು ಕೇಂದ್ರ ಚುನಾವಣಾ ಆಯೋಗಕ್ಕೆ ಮತ್ತು ರಾಜ್ಯ ಚುನಾವಣಾ ಆಯೋಗಕ್ಕೆ ನಾ ಬರೆದಂಥ ಪತ್ರಗಳನ್ನು ಹಚ್ಚಿ ಈ ಪತ್ರಗಳಿಗೆ ಸಂಬಂಧಿಸಿದಂತೆ ಇದರೊಂದಿಗೆ ಲಗತ್ತಿಸಲಾಗಿದ್ದ ದಾಖಲೆಗಳಿಗೆ ಸಂಬಂಧಿಸಿದಂತೆ ತಾವೇನು ಕ್ರಮ ಕೈಗೊಂಡಿರಿ ಅಂತೇಳಿ ಕೇಳಿದಾಗ ದಿನಾಂಕ 23/9/2019ರಂದು ಕೇಂದ್ರ ಚುನಾವಣಾ ಆಯೋಗ ನನಗೆ ಲಿಖಿತವಾಗಿ ಉತ್ತರ ನೀಡಿತು. ಏನಪ್ಪ ಅಂದ್ರೆ ಈ ವೋಟರ್ ID ಕಾರ್ಡಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುವಂಥ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ ಅಂಥೇಳಿ ನಂಗೆ ಲಿಖಿತವಾಗಿ ತಿಳಿಸಿತ್ತು. ಆದರೆ ಇವತ್ತಿನ ದಿವಸ ನನಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಆ ಪ್ರಕ್ರಿಯೆ ಪೂರ್ಣಗೊಂಡ ಈಗಾಗಲೇ ಕೇಂದ್ರ ಚುನಾವಣಾ ಆಯೋಗ ಅಧಿಸೂಚನೆ ಹೊರಡಿಸಿದೆ. ಅದು ಇವತ್ತಿನ ಪತ್ರಿಕೆಗಳ ಪುಟಗಳಲ್ಲಿ ಬಂದಿದ್ದನ್ನು ನೋಡಿ ಭಾಳ ಸಂತೋಷ ಆಗಿದೆ. ಆದ್ದರಿಂದ ನಾನು ನಮ್ಮ ದೇಶದ, ನಮ್ಮ ರಾಜ್ಯದ ಎಲ್ಲ ಮತದಾರರ ಪರವಾಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮಲ್ಲಿ ಒಂದು ಮಾತು, ಇನ್ನು ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ಯಾವುದೇ ಕೊಟ್ಟಿ ಮತದಾನ ನಡೆಯುವುದಿಲ್ಲ ಅಂತೇಳಿ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಯಾರು ನಿಜವಾಗಿ ಮತದಾರರಿರ್ತಾರೆ ಅವ್ರಿಗೆ ಮಾತ್ರ ಮತ ಚಲಾಯಿಸಲಿಕ್ಕೆ ಈ ಚುನಾವಣೆ ಆಯೋಗ ಅನುಕೂಲತೆಯನ್ನು ಮಾಡಿಕೊಂಡಿದೆ. ಅದಲ್ಲದೆ ಈಗಾಗಲೇ ಅರಭಾವಿ ಕ್ಷೇತ್ರದಲ್ಲಿ, ಅರಭಾವಿ ಕ್ಷೇತ್ರದ ಒಂದೇ ಮತಕ್ಷೇತ್ರದಲ್ಲಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 16,800 ಮತದಾರರು ಎರಡೆರಡು ಮೂರು ಮೂರು ಕಡೆ ಇದ್ದರು. ಅವನ್ನೆಲ್ಲ ಈಗ ಸರ್ಕಾರಕ್ಕೆ ಒಂದು ಅರ್ಜಿ ಹಾಕಿ ಅವನ್ನೆಲ್ಲ ತೆಗಿಸಿ ಸ್ವಚ್ಛಗೊಳಿಸೈತಿ. 16,800 ಮತದಾರರು ಈಗ ಅರಬಾವಿ ಮತಕ್ಷೇತ್ರದಲ್ಲಿ ಪಟ್ಟಿಯಿಂದ ಹೆಚ್ಚುವರಿಯಾಗಿ ಎರಡೆರಡು ಕಡೆ ಇದ್ದಂಥವ್ರು ಹೆಸರನ್ನು ಕಡಿಮೆ ಮಾಡಲಿ ಆಗಿದೆ ಅಂತೇಳಿ ತಮ್ಗೆ ಹೇಳಿ ಬಯಸ್ತಾ ಇದ್ದೀನಿ. ಈ ಯುವಕರಲ್ಲಿ ನಂದೊಂದು ಏನಪ್ಪ ವಿನಂತಿ ಅಂದ್ರೆ, ಏನು ಆಧಾರ್ ಕಾರ್ಡ್ ಲಿಂಕ್ ಮಾಡಿದೆ, ಅದು ಸರ್ಕಾರ ಕಾಲಾವಕಾಶ ಕೊಡ್ತಿದೆ ಹೆಸರುಗಳನ್ನ ನೋಂದಾಯಿಸಲು, ಮತದಾರ ಪಟ್ಟಿಯಲ್ಲಿ ಅಳವಡಿಸಲು. ತಾವೆಲ್ಲರೂ ಏನು ಮಾಡ್ಬೇಕಂದ್ರೆ, ಯಾರು ಮತದಾರ ಪಟ್ಟಿಯಲ್ಲಿ ಹೆಸರು ಅಳವಡಿಸಲಿಕ್ಕೆ ಅರ್ಹರಿದ್ದಾರೋ, ವಯೋಮಿತಿ ಆಗಿರುತ್ತೋ ಅಂಥ ಎಲ್ಲ ಯುವಕರು ಸೇರಿಕೊಂಡು ತಮ್ಮ ಹೆಸರುಗಳನ್ನ ಮತದಾರ ಪಟ್ಟಿಯಲ್ಲಿ ಅಳವಡಿಸೋದ್ರ ಮೂಲಕ ಬರುವಂಥ 2023ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ದೇಶದಲ್ಲಿ ಸಾಮಾನ್ಯ ಪ್ರಜೆಗಳು ಅಂದರೆ ಜನರ ಸಂಕಷ್ಟ ಅರಿತವರು, ನಿಜವಾದ ಬಡವರು, ಪ್ರಾಮಾಣಿಕ ವ್ಯಕ್ತಿಗಳು ಚುನಾಯಿತರಾಗಿ ಬಂದರೆ ಈ ನಾಡಿನ, ಈ ದೇಶದ ಭವಿಷ್ಯಕ್ಕೆ ಭಾಳ ಅನುಕೂಲ ಆಗ್ತದೆ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ, ಇದುವರೆಗೆ ತಾವು ಏನು ನಮ್ಮ ಅಂತರ್ಜಾಲ ಮುಖಾಂತರ ಈ ಸುದ್ದಿಗೋಷ್ಠಿಯನ್ನು ಕೇಳಿದಿರಿ, ತಮಗೆಲ್ಲ ವಂದನೆ ಸಲ್ಲಿಸ್ತಾ ಇದ್ದೀನಿ. ಇಂತಿ ನಿಮ್ಮ ಜನಸೇವಕ ಭೀಮಪ್ಪ ಗಡ.